Hello, welcome to Vis Sadi creative channel. ನಾನು ಇವತ್ತೊಂದು ಹೊಸ ರೆಸಿಪಿ ಅಲ್ಲ, ನಾರ್ಮಲ್ ಎಲ್ರಿಗೂ ಗೊತ್ತಿರೋ ರೆಸಿಪಿನೇ ಡಿಫ್ರೆಂಟ್ ವೇ ಹಾಗೂ ಈಸಿ ವೇಯಲ್ಲಿ ನಾನು ನಿಮ್ಮ ಮುಂದೆ ತೋರ್ಸೋಕ್ಕೆ ಬಂದಿದ್ದೀನಿ. ಏನು ಅಂತಂದರೆ ಇದು ಬಂದ್ಬಿಟ್ಟು vegetable biryani without cooker, instant method without cooker ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸಾಸುಕಾಯಿ ಹಾಗೂ ವೆಜ್ ಬಿರಿಯಾನಿ ರೆಸಿಪಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ನಿಮ್ಮಲ್ಲಿ ಯಾವ ಥರದ ವೆಜಿಟೇಬಲ್ಸ್, ಒಂದು ನಾಲ್ಕೇ ವೆಜಿಟೇಬಲ್ ಇದ್ರೂ ನಾವು ಬಿರಿಯಾನಿ ಮಾಡ್ಕೊಳ್ಬೋದು. ಬಿರಿಯಾನಿ ಮಸಾಲ, ಸ್ಪೈಸಸ್ ಇದ್ದರೆ ಸಾಕು. ಇಲ್ಲಿ ನಾನು ಅಲ್ಲ ಬೆಳ್ಳುಳ್ಳಿ ಹಾಗೂ ನನ್ನ ಹತ್ರ ಇರೋ ಎಲ್ಲ ತರಕಾರಿನೂ ತೊಗೊಂಡಿದ್ದೀನಿ. ಇದಕ್ಕೆ ನಾವು extra baby corn, soya chunks, cheese, paneer ಎಲ್ಲನೂ ಆ್ಯಡ್ ಮಾಡ್ಕೊಳ್ಬೋದು. ಸದ್ಯಕ್ಕೆ ನಾನು ಇಷ್ಟು ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಬಿರಿಯಾನಿಗೂ ಬೇಕಾಗುತ್ತೆ, ಕರ್ಡ್ ಹಾಗೂ ಸಾಸುಗಾಯಿಗೂ ಬೇಕಾಗುತ್ತೆ. ರೈಸ್ ಮುಂಚಿತವಾಗಿ ನೆನೆಸಿಟ್ಕೊಂಡಿದ್ದೀನಿ. ಈ ಸ್ಪೈಸಸ್ ಎಲ್ಲನೂ ನಾನು ಇಲ್ಲಿ ಬಿರಿಯಾನಿಯಲ್ಲಿ ಬಳಸ್ತಾ ಇದ್ದೀನಿ. ಅದು ಅಲ್ದೆ ಇಲ್ಲಿ ನಾನು ಎಕ್ಸ್ಟ್ರಾ ಶಾಹಿ ಬಿರಿಯಾನಿ ಮಸಾಲ ಬಳಸಿದ್ದೀನಿ ಹಾಗೂ ಎಕ್ಸ್ಟ್ರಾ ಕಸೂತಿ ಮೇಸ್ತಿನೂ ಸ್ವಲ್ಪನೇ ತೊಗೊಂಡಿದ್ದೀನಿ. ಮುಂಚಿತವಾಗಿ ಕ್ಯಾಲಿಫ್ಲವರ್ ಬಂದುಬಿಟ್ಟು ನಾವು ಬಿಸಿನೀರಲ್ಲಿ ಖಂಡಿತವಾಗಿ ತೊಳಿಬೇಕು, ಹುಳ ಇರುತ್ತೆ. ಸೊ ನೀಟಾಗಿ ಇಲ್ಲಿ ನಾನು ಚೆನ್ನಾಗಿ ಬಿಸಿನೀರಲ್ಲಿ ಒಂದು ಸರಿ ಬಿಟ್ಟು ಎರಡು ಸರಿ ವಾಶ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಟೇಕಿಂಗ್ ಪ್ರೊಸೆಸ್ ಅಂತ ಹೇಳ್ಬೋದು. ಎಲ್ಲ ವೆಜಿಸ್ ಕಟ್ ಮಾಡ್ಕೊಂಡಿದ್ದೀನಿ. ಇದೇ ಮೇನ್ ಇಲ್ಲಿ ಟೈಮ್ ಟೇಕಿಂಗ್ ಪ್ರೊಸೆಸ್ಸು, ಬಿಟ್ಟರೆ ಎಲ್ಲನೂ ಈಸಿಯಾಗಿ ಬೇಗನೂ ಆಗುತ್ತೆ. ಹಾಗೆ ಇಲ್ಲಿ ನೋಡಿ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಎಕ್ಸ್ಟ್ರಾ ಕಾಜುನು ಆ್ಯಡ್ ಮಾಡಿದ್ದೀನಿ. ನೀವು ಬೇಕಾದರೆ ಬಟರ್ನು ಆ್ಯಡ್ ಮಾಡ್ಕೊಳ್ಬಹುದು. ಇದು ನಾನು ತುರಿದಿರೋ ಅಲ್ಲ ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಒಳ್ಳೆ ಘಮ ಕೊಡುತ್ತೆ. ಹಾಗೆ ನಾಲ್ಕೇ ನಾಲ್ಕು ಹಸಿಮೆಣಸಿನ್ಕಾಯಿ ಎಸ್ ಮತ್ತು ಆನಿಯನ್ ಹಾಕ್ಕೊಂಡಿದ್ದೀನಿ. ಜಸ್ಟ್ ಪೀಸಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಎಲ್ಲ ವೆಜ್ಜಸ್ಸು ಒಟ್ಟಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಜಾಸ್ತಿ ಫ್ರೈ ಮಾಡೋದು ಬೇಡ, ಪೇಸ್ಟ್ ಥರ ಆಗುತ್ತೆ. ಸ್ವಲ್ಪನೇ ಶಾಲೋ ಫ್ರೈ ಮಾಡಿದರೆ ಸಾಕು. ಆಮೇಲೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಸ್ವಲ್ಪ ಬೇಯಬೇಕು ಅಷ್ಟೇ, ಜಾಸ್ತಿ ಬೇಯಿಸೋದು ಬೇಡ, ಪೇಸ್ಟ್ ಥರ ಆಗುತ್ತೆ ಅಟ್ the end. ಹಾಗಾಗಿ ನಾವು ಸ್ವಲ್ಪನೇ ಬೇಯಿಸ್ಕೋಬೇಕು. ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದ ತಕ್ಷಣ ನಾವು ರೈಸು ವಾಟರ್ ಎಲ್ಲನೂ ಹಾಕ್ಕೋಬೋದು. ನಾನು ಈ ಕಡೆ ಕಾಜು ಮತ್ತು ರೆಸಿನ್ಸ್ ಮೀನ್ಸ್ ದ್ರಾ ಒಣ ದ್ರಾಕ್ಷಿ ಸ್ವಲ್ಪ ಹುರ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿ ಇದು ಅದಾದಮೇಲೆ ನೆಕ್ಸ್ಟ್ ನಾನು ಬಂದುಬಿಟ್ಟು ಆನಿಯನ್ನು ಗಾರ್ನಿಷಿಂಗನ್ನು ತುಪ್ಪದಲ್ಲಿ ಫ್ರೈ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ವೆಜ್ಜಸ್ ಕುದ್ದಾದಮೇಲೆ ಕರ್ಡ್, ಕಾಚು ಖಾರದ ಪುಡಿ ಮತ್ತು ಅರಿಶಿನ ಆಲ್ರೆಡಿ ಆ್ಯಡ್ ಮಾಡಿದ್ದೀವಿ. ಸ್ವಲ್ಪ ಉಪ್ಪು, ಸಣ್ಣ ಉಪ್ಪಾದರೂ ಹಾಕ್ಕೊಳ್ಳಿ, ದಪ್ಪ ದಪ್ಪನ ಉಪ್ಪಾದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಶಾಹಿ ಬಿರಿಯಾನಿ ಮಸಾಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಅದನ್ನು ಸೀಸ್ನಿಂಗ್ ಮಾಡಿದ ಮೇಲೆ ಈ ರೀತಿ ನಾನು ಅಕ್ಕಿ ನೆನೆಸಿದ ನೀರನ್ನೇ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಈ ನೀರು ಚೆನ್ನಾಗಿ ಬಾಯ್ಲ್ ಆದಮೇಲೆ ನಾವು ರೈಸ್ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೋಡಿ ಈ ರೀತಿ ಬಾಯ್ಲ್ ಆಗ್ತಾಯಿದೆ. ಈಗ ನಾನು ಅಕ್ಕಿ ನೆನೆಸಿದ ನೀರು ಫಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದೇ ಅಕ್ಕಿಯನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ಕೈ ಆಡಿಸಿ, ನಿಮ್ಗೆ ಇನ್ನೂ ಉಪ್ಪು ಆ್ಯಡ್ ಮಾಡ್ಕೊಳ್ಳೋದಿತ್ತು ಅಂತಂದರೆ ಇಲ್ಲಿ ನೀವು ಉಪ್ಪು ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಪ್ಲೇಟ್ ಮುಚ್ಚಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಗಾರ್ನಿಷಿಂಗ್ಗೆ ತುಪ್ಪದಲ್ಲಿ ಆನಿಯನ್ ಹುರ್ಕೊಂಡಿದ್ದೀನಿ. ನೆಕ್ಸ್ಟ್ ಸಾಸಿವೆಗಾಯಿಗೆ ಒಗ್ಗರಣೆ ಕೊಟ್ಟರೆ ಅಷ್ಟರಲ್ಲೇ ಇಲ್ಲಿ ನೋಡಿ ವೆಜಿಟೇಬಲ್ ಬಿರಿಯಾನಿ ಘಮಘಮಿಸುವಂಥ ವೆಜಿಟೇಬಲ್ ಬಿರಿಯಾನಿ ರೆಡಿಯಾಗಿದೆ. ಸೀಸ್ನಿಂಗ್ ಮಾಡಿದ್ದೀನಿ ಆನಿಯನ್ ಆ್ಯಂಡ್ ಕಾಜುಯಿಂದ. ರಿಯಲಿ ಟೇಸ್ಟ್ ಅಂತೂ ಅದ್ಭುತ. ನೀವು ಟ್ರೈ ಮಾಡಿ ನೋಡಿ. ವಿತೌಟ್ ಕುಕ್ಕರಲ್ಲಿನೂ ಬಿರಿಯಾನಿ ಮಾಡ್ಬೋದು, ಇನ್ಸ್ಟೆಂಟ್ ಮೆಥಡ್ ವಿತೌಟ್ ಕುಕ್ಕರ್. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್.